ಗೆಲುದನಿಯು ಗುಡುಗುಡುಗಿ ಸೋಲು ಸೊಲ್ಲಡಗಿ ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ.
ವಿಶ್ವ ಹಿಂದೂ ಪರಿಷತ್ ಸ್ಥಾಪನಾ ದಿನ ಅಂಗವಾಗಿ ದಿನಾಂಕ 22 ಆಗಸ್ಟ್ 2025 ಶುಕ್ರವಾರ ಸಮಯ ಸಂಜೆ 7 ಗಂಟೆಗೆ ಸರಿಯಾಗಿ ಮೆರವಣಿಗೆ ಪ್ರಾರಂಭ. ಪಳ್ಳಿಗರ ಪಾಳ್ಯ ಶ್ರೀ ವೀರಭದ್ರಸ್ವಾಮಿ ದೇವಾಲಯದಿಂದ ಹೊರಟು ಮುತ್ಯಾಲಪೇಟೆಯ ಶ್ರೀ ಗಂಗಮ್ಮ ದೇವಸ್ಥಾನದವರೆಗೆ. ಮೆರವಣಿಗೆ ನಂತರ ಸಭಾ ಕಾರ್ಯಕ್ರಮ. ಸ್ಥಳ ಗಂಗಮ್ಮ ದೇವಸ್ಥಾನ. ಸಮಯ ರಾತ್ರಿ 8 ಗಂಟೆಗೆ. ಅಧ್ಯಕ್ಷತೆ ಮಾಜಿ ಸಂಸದ ಎಸ್.ಮುನಿಸ್ವಾಮಿ, ದಿಕ್ಸೂಚಿ ಭಾಷಣ ಹಾರಿಕಾ ಮಂಜುನಾಥ್. ಸಮಸ್ತ ಹಿಂದೂ ಬಾಂಧವರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಅಖಂಡ ಭಾರತ ಸಂಕಲ್ಪ ದಿನವನ್ನು ಯಶಸ್ವಿ ಮಾಡಲು ಕೋರಲಾಗಿದೆ. ಸರ್ವರಿಗೂ ಆದರದ ಸುಸ್ವಾಗತ.
ಧರ್ಮ ಸಂರಕ್ಷಣೆಗೆ ರಾಷ್ಟ್ರ ಪುನರುನ್ನತಿಗೆ ಧರ್ಮವೇ ಅವತರಿಸಿದೆ. ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ.